ಪರಮಾತ್ಮ ಕಾಪಾಡುತ್ತಾನೆ. ಹೋಗೋಣ ಶರಣ್.
ಅವತ್ತು ನಾಯಕ ನಿಮ್ಮನ್ನು ಹೊಡಿತಿದ್ದಾಗ ಇವಳು ಕೇಕೆ ಹಾಕೊಂಡು ನಗ್ತಿದ್ಲು ಬಾಸ್.
ಹ್ಮ್ ಇವಳು ಬೇಕು ಅಂದ್ರೆ ನಾಯಕನ ಹೊಂಡದ ಸರ್ಕಲ್ ಬರಕ್ ಹೇಳು.
ಪ್ರೇಮಕ,
ಶರಣ್,
ಪ್ರೇಮಕ, ಪ್ರೇಮಕ, ನಾಯಕ್ರೆ, ನಾಯಕ್ರೆ,
ಶರಣ್,
ಶರಣ್, ಏನಾಯ್ತು?
ಪ್ರೇಮಕ, ಪ್ರೇಮಕ, ದೇವಸ್ಥಾನಕ್ಕೆ ಹೋಗ್ಬರ್ಬೇಕಾದ್ರೆ ಮುತ್ತಪ್ಪನ ಕಡೆ ಹೊತ್ಕೊಂಡು ಹೋಗ್ಬಿಟ್ರು.
ಪ್ರೇಮ ವೈಲಿ
ಮತ್ತೆ ಪ್ರೇಮಕ ಮನೆಗೆ ಬರ್ಬೇಕಾದ್ರೆ ನೀವು ಹೊಂಡ ಸರ್ಕಲ್ ಹೋಗ್ಬೇಕಂತೆ.
ಬರ್ಬೇಕಾದ್ರೆ
ಏನ್ ಮಾಡ್ಬಿಟ್ರು?
ಯಾಕಣ್ಣ ನಮ್ಮನೆ ಹುಡುಗಿನ ಕರ್ಕೊಂಬಂದು ಇಲ್ಲಿ ನಿಲ್ಸ್ಕೊಂಡಿದ್ದೀರಾ?
ಯಾವ ಊರ್ ನಿಂದು?
ದುರ್ಗದಲ್ಲಿರೋ ನಾಯಕನಹಟ್ಟಿ.
ಇವನ್ ಯಾರು ಗೊತ್ತಾ?
ಇವನ ಶುದ್ಧ ಲೋಫರ್.
ಛೇ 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 ಛೇ, ಹಲ್ಕ ನನ್ ಮಗ, ಲುಚ್ಚ ನನ್ ಮಗ, ಬೇವಾರ್ಸಿ ನನ್ ಮಗ. ಏನ್ ಮಾಡ್ದ?
ಮದುವೆ ಆದ ಹೆಂಗಸ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ದ. ಹಾಗ್ ಮಾಡಬಾರ್ದು ಅಂತ ಬುದ್ಧಿ ಹೇಳಿ ಎರಡು ತಟ್ಟದೆ. ತಪ್ಪಣ?
ಛೇ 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 ಛೇ, ಖಂಡಿತ ತಪ್ಪಲ್ಲಣ್ಣ. ಆದ್ರೆ ಇವನು ಮಾಡಿದ್ದು ತಪ್ಪೆ. ಆ ತಪ್ಪೇನು ಅಂದ್ರೆ ಇವನು ಕಂಡವ್ರ ಎಂಡ್ರ ಮೇಲೆ ಕಣ್ಣು ಹಾಕಿದ್ದು. ಅದಕ್ಕೀಗ ತಕ್ಷಣಕ್ಕೆ ಪ್ರಾಯಶ್ಚಿತ್ತ ಆಗ್ಬೇಕಲ್ಲಣ್ಣ. ಅದೇನು ಅಂತ ಗೊತ್ತಾ? ಇಷ್ಟು ಜನರ ಮುಂದೆ ನಿಮ್ಮನೆ ಹುಡುಗಿನ ಶೀಲಭಂಗ ಮಾಡೋದು ಸರಿ ಅಲ್ವಾ ಅಣ್ಣ? ತಮ್ಮ ಹರಿ, ಅಲ್ಲಿ ಪಡಿದೇ ಇದ್ದದನ್ನ ಇಲ್ಲಿ ಪಡ್ಕೋ ಅಣ್ಣ. ಅಲ್ಲಿ ಕಾಪಾಡಿದ್ದನ್ನ ಇಲ್ಲಿ ಕಳ್ಕೊ. ಇಲ್ಲ ಅದೇನ್ ಕಿತ್ಕೊಳ್ತಿ ಕಿತ್ಕೋ.
ಆ. ಏಯ್, ಈ ರೇಸರ್ ಮುತ್ತಪ್ಪನ ಎದುರು ಹಾಕೊಂಡು ಎದೆ ಸಡ್ಸ್ಕೊಂಡು ನಡೆಯೋ ಧೈರ್ಯ ನಿನಗಿದ್ರೆ ಈ ಸೀರೆ ಎತ್ತಿ ಅವಳ ಮೈ ಮೇಲೆ ಹಾಕ್. ಹ್ಮ್.
ಹೆಣ್ಣಿನ ಕೆಣಕಿ ತಮ್ಮ ಹಾಳಾಗ್ತಿದ್ದಾನ ಅನ್ನೋ ಜ್ಞಾನ ಇಲ್ದೆ ನಮ್ಮನೆ ಹುಡುಗಿನ ಕರ್ಕೊಂಡ್ ಬಂದು ಸರ್ಕಲ್ ಅಲ್ಲಿ ಸೀರೆ ಎಳೆದು ಹುಚ್ಚಿನ ತರ ಆಟ ಆಡ್ತಿದ್ಯಲ್ಲ, ಏನೋ ನಿನ್ ಕಸಬು?
ಗೂಂಡಾಗಿರಿ. ಈ ಮಾರ್ಕೆಟ್ ನಲ್ಲಿ ಚಂದ ಎತ್ತಿ ಮೋಜ್ ಮಾಡ್ಕೊಂಡು ಬದುಕದೆ ಇವ್ರ ಜೀವನ ಸ್ವಾಮಿ.
ಚಂದ ಎತ್ತನ?
ಇವನ್ ಮುಂದೆ ನಿಂತು ಮಾತಾಡೋರ್ಗೆ ಜೀವ ತೆಗಿಯೋ ನಿಸ್ಸೀಮ ಸ್ವಾಮಿ ಇವನು. ಹಾಗ್ ನಿಂತು ಮಾತಾಡಿದ್ ಇವ್ರ ಅಪ್ಪನ್ನ ಇವನ್ ತಮ್ಮ ಕೊಂದಾಕ್ಬಿಟ್ಟ ಸ್ವಾಮಿ.
ಈ ರೌಡಿಗಳ ಕಾಟ ತಡಿಲಾರ್ದೆ ಎಷ್ಟೋ ಜನ ಹೆದರಿ ಅಂಗಡಿಗಳನ್ನ ಖಾಲಿ ಮಾಡಿ ಹೊರಟೋಗಿದ್ದಾರೆ.
ಪೊಲೀಸ್ ಸ್ಟೇಷನ್ ಅಲ್ಲಿ ಇವನ್ ವಿರುದ್ಧ ಸಾಕ್ಷಿ ಹೇಳಕ್ಕೆ ಅಂತ ಹೋದ್ರೆ ಅದೇ ಪೊಲೀಸ್ ಸ್ಟೇಷನ್ ಬಾಗ್ಲಲ್ಲಿ ನನ್ನ ಹೆಂಡತಿನ ಬೆತ್ತಲಿಯಾಗಿ ನಿಲ್ಸಿ ವಿರುದ್ಧವಾಗಿ ಸಾಕ್ಷಿ ಹೇಳಿದ್ರೆ ನಿನ್ ಹೆಂಡತಿನ ರೇಪ್ ಮಾಡ್ತೀವಿ ಅಂತ ಹೆದರ್ಸಿ ಗಂಡ್ಸಾಗಿದ್ದ ನನ್ನನ್ನ ನಾಮರ್ದನನ್ನಾಗಿ ಮಾಡಿದ ಬೇವರ್ಸಿ ನನ್ನ ಮಗ ಸಾರ್ ಇವನು.
ಸಾರ್, ನಮ್ಗೊಂದೇ ಒಂದು ಅವಕಾಶ ಕೊಡಿ, ಗುಂಪಲ್ ಗೋವಿಂದ ಅಂತ ನಾವೆಲ್ಲ ಸೇರಿ ತಟ್ಬಿಡ್ತೀವಿ.
ತಟ್ರೋ.
ಯಾಕೆ ನಿಲ್ಲಿಸ್ಬಿಟ್ರಿ? ನಾವು ಈ ಗಲಾಟೆ ನಿಲ್ಸೋದಕ್ಕೋ ಅಥವಾ ನಿಮ್ಮನ್ನ ಅರೆಸ್ಟ್ ಮಾಡೋದಕ್ಕೋ ಬರಲಿಲ್ಲ. ಈ ಬೇವರ್ಸಿ ನನ್ನ ಮಗ ನಾನು ಮನೆಯಲ್ಲಿಲ್ಲದ ಸಮಯ ನೋಡ್ಕೊಂಡು ನನ್ನ ಹೆಂಡತಿ ಮಗುನ ಕಿಡ್ನಾಪ್ ಮಾಡ್ದ. ನಾನು ಇವನ್ನ ಅರೆಸ್ಟ್ ಮಾಡೋದಕ್ಕೆ ಹೋದಾಗ ಅವ್ರಿಗೆ ಟಾರ್ಚರ್ ಮಾಡಿ ಅರೆಸ್ಟ್ ವಾರೆಂಟ್ನ ನನ್ನ ಕೈಯಿಂದಲೇ ಹರ್ಸಾಕ್ತಾ. ಸರ್, ನನ್ನ ಮಗನೇ ಟಾರ್ಚರ್ ಮಾಡ್ತೀಯಾ? ಮೆರಿತಿದ್ದಲ್ಲ.
ನಿಮ್ಮಲ್ಲಿ ತಲೆ ಬೋಳ್ಸೋದಕ್ಕೆ ಯಾರಿಗ್ ಬರುತ್ತೆ?
ನನಗೆ ಬರುತ್ತಣ್ಣ.
ಹಾಗಾದ್ರೆ ಬಾಯ್ಲ್ ತಗೋ. ಏಯ್, ಬಟ್ಟೆ ಬಿಚ್ಚೋ.
ಬೇರೆ ಹೆಣ್ಮಕ್ಳ ಬಟ್ಟೆಗೆ ಎಷ್ಟು ಸುಲಭವಾಗಿ ಕೈ ಹಾಕ್ತ್ಯಾ? ಬಿಚ್ಚ ಲೋಫರ್ ನನ್ನ ಮಗನೇ, ಬಿಚ್ಚ. ಹೇಳಿ. ಬಿಚ್ಚ.
ಇನ್ನೊಂದ್ಸಲ ರೌಡಿಸಂ ಚಂದ ಉಸ್ಲಿ ಅಂತ ಈ ಕಡೆ ಏನಾದ್ರೂ ತಲೆ ಹಾಕಿದ್ರೆ ನಿನ್ನ ಜೀವ ತೆಗೆದು ಬಿಡ್ತೀನಿ. ಹೋಗೋ.
ನಾಯಕ್ರೆ, ನೀವು ಬರೀ ಗಂಡ್ಸು ಅಂತ ತಿಳ್ಕೊಂಡಿದ್ದೆ. ಹೀ ಮ್ಯಾನ್ ಪವರ್ ಇರೋ ಹೀರೋ ಅಂತ ಇವತ್ತೇ ನನ್ಗೆ ಗೊತ್ತಾಗಿದ್ದು.
ಅಣ್ಣ, ಸ್ವಲ್ಪ ಊಟ ಮಾಡಿ ಅಣ್ಣ. ಅಣ್ಣ, ಊಟ ಮಾಡಿ.
ಅಳ್ಬೇಡ ಕಣಣ್ಣ, ವಿಷಯ ಎಲ್ಲ ಗೊತ್ತಾಯ್ತು, ನಾವೆಲ್ಲ ಇದ್ದೀವಲ್ಲಣ್ಣ, ಅಳುಬೇಡಣ್ಣ ನೀನು. ನಿನಗೋಸ್ಕರ ನಮ್ ಪ್ರಾಣ ಬೇಕಾದ್ರೂ ಕೊಡ್ತೀವಣ್ಣ, ನೀನ್ ಮಾತ್ರ ಧೈರ್ಯ ಗೆಡಬೇಡ.
ಒಂದ್ ಸಾರಿ, ಒಂದೇ ಒಂದ್ ಸಾರಿ ನಮ್ ಮುಖ ನೋಡೋಣ.
ನುಣ್ಣಗ್ ಬೋಳಿಸ್ಬಿಟ್ಟವನೆ, ಇನ್ನೇನ್ ನೋಡ್ತೀರಾ?
ಅಳ್ಬೇಡಣ್ಣ, ನೀನ್ ಹಿಂಗತ್ರೆ ನಮ್ಮವ್ರಿಗೆಲ್ಲ ಬ್ಯಾಟ್ರಿ ಫುಲ್ ಡೌನ್ ಆಗ್ಬಿಡುತ್ತೆ. ಅಳ್ಬೇಡಣ್ಣ, ನೋಡು, ನಿನ್ನೆ ಸ್ಥಿತಿಗೆ ತಂದ ಒಂದ್ ದೇಹ ಸೀಳಿ ಇದೇ ಮನೆಗೆ ತೋರಣ ಕಟ್ತೀವಿ.
ಶಬಾಷ್.
ನಾವು ಮಾಡೋ ಕಸುಬಿನ ಮೇಲೆ ಆಣೆ, ಆ ಕೆಲ್ಸನ ನಾವು ಮಾಡಿ ತೋರ್ಸೇ ತೋರಿಸ್ತೀವಿ.
ಶಬಾಷ್. ಹಾಗಾದ್ರೆ ಅವನ್ನ ಸಿಗದು ನನ್ನ ಮನೆಗೆ ತೋರಣ ಕಟ್ತೀರಾ?
ಇವತ್ತೇ ಸ್ಕೆಚ್ ಹಾಕ್ತೀವಣ್ಣ.
<laughs>